ಸಾಧನೆ ಪುಗ್ಸಟ್ಟೆ ಅಲ್ಲ, ಸಾಧನೆ ಸುಲಭವಲ್ಲ, ಸಾಧನೆ ಅವಿರತ ಶ್ರಮದ ಪ್ರಯತ್ನ. ಮಾಡುವ ಮನಸ್ಸಿರಬೇಕು, ಆ ಮನಸ್ಸಿಗೆ ತಕ್ಕಂತೆ ಜನರ ಬೆಂಬಲ ಸಿಕ್ಕಿದ್ರೆ ಒಂದು ಕ್ಷೇತ್ರ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ, ಆ ರೀತಿ ಅಭಿವೃದ್ಧಿ ಆಗಿದೆ. ಪಕ್ಕದ ಕ್ಷೇತ್ರಗಳು ಸಹ ನಾವು ಯಲಹಂಕದಲ್ಲಿ ಇಲ್ವಲ್ಲ ಅಂತಕ್ಕಂಥ ಅಸಮಾಧಾನವನ್ನು ವ್ಯಕ್ತಪಡಿಸುವಷ್ಟರ ಮಟ್ಟಿಗೆ ಯಲಹಂಕ ವಿಧಾನಸಭಾ ಕ್ಷೇತ್ರ ರಾಜ್ಯದಲ್ಲೇ ಮಾದರಿ ವಿಧಾನಸಭಾ ಕ್ಷೇತ್ರವಾಗುವತ್ತ ದಾಪುಗಾಲು ಇಡ್ತಾ ಇದೆ. ಅದಕ್ಕೆ ಕಾರಣ ಎಸ್.ಆರ್. ವಿಶ್ವನಾಥ್ ಸರ್. ಜನಪ್ರಿಯ ಶಾಸಕರಾಗಿ ಯಲಹಂಕದ ಆಧುನಿಕ ಕೆಂಪೇಗೌಡರಾಗಿ ಹೆಸರು ಮಾಡಿರ್ತಕ್ಕಂಥ ವಿಶ್ವನಾಥ್ ಸರ್ ಇವತ್ತು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಅನೇಕ ಕಡೆ ಸಂಘ ಸಂಸ್ಥೆಗಳು, ಆಶ್ರಮಗಳು ಅವ್ರಿಗೆ ಬರ್ತ್ಡೇ ಮುಂಗಡವಾಗಿ ಅಂದರೆ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಯಲಹಂಕದ ಸಿಂಗನಾಯಕನಹಳ್ಳಿಯ ವಿದ್ಯಾಗೋಕುಲ ಸೇವಾಶ್ರಮದಲ್ಲಿ ಮಕ್ಕಳು ಮೃತ್ಯುಂಜಯ ಹೋಮನ ಪಠಣೆ ಮಾಡೋದ್ರ ಮೂಲಕ ವಿಶ್ವನಾಥ್ ಸರ್ ಅವರಿಗೆ ಬರ್ತ್ಡೇ ಶುಭಾಶಯನ ಕೋರ್ತಾ ಇದ್ದಾರೆ. ಅವರು ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಯಲಹಂಕದಂತೆ ರಾಜ್ಯವು ದೇಶದಲ್ಲೇ ಮಾದರಿ ಕ್ಷೇತ್ರವಾಗಿ, ಮಾದರಿ ರಾಜ್ಯವಾಗಿ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಇಂಗಿತ ಅವರದ್ದು. ಆ ಆಸೆಯನ್ನು ಭಗವಂತ ಈಡೇರಿಸಲಿ. ಯಲಹಂಕದಂತೆ ರಾಜ್ಯವು ದೇಶದಲ್ಲೇ ಮಾದರಿ ರಾಜ್ಯವಾಗಿ ಬೆಳೆಯಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.